ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ನಿಮಗೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ M G N R E G ಯೋಜನೆಯ ಕ್ರಿಯಾಯೋಜನೆಯನ್ನು END2END ತಂತ್ರಾಂಶದಲ್ಲಿ ಯಾವ ರೀತಿ ಅಳವಡಿಸೋದು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ತಿಳಿಸ್ಕೊಡ್ತೀನಿ. ಮೊದಲಿಗೆ ಸ್ನೇಹಿತರೆ, ನೀವು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ACTION PLAN ಮಾಡೋಕ್ಕೆ ಮುಂಚೆನೇ ಮ್ಯಾನ್ಯುವಲ್ ಆ್ಯಕ್ಷನ್ ಪ್ಲಾನ್ನ ಮಾಡ್ಕೊಳ್ಳೋದು ತುಂಬ ಉತ್ತಮವಾಗಿರುತ್ತೆ. ಏಕೆಂದರೆ ನಾವು ಡೈರೆಕ್ಟಾಗಿ ಆನ್ಲೈನಲ್ಲಿ ವರ್ಕ್ಗಳನ್ನ ಅಳವಡಿಸ್ತಾ ಹೋದಂಗೆ ನಮಗೆ ಕೆಟಗರಿ ವರ್ಕ್ ಕೆಟಗರಿ ಯಾವುದಕ್ಕೆ ಯಾವುದನ್ನು ಹಾಕಬೇಕು ಅನ್ನೋದು ಕೂಡ ಸಮಸ್ಯೆ ಆಗುತ್ತೆ. ಹಾಗೆ ನಾವು ಏನು ಅದನ್ನು ಸಿಕ್ಸ್ಟಿ ಫಾರ್ಟಿ ಮಾಡಿಕೊಟ್ಟಿರ್ತೀವಿ, ಸಿಕ್ಸ್ಟಿ ಫಾರ್ಟಿ ಕರೆಕ್ಟಾಗಿ ಮ್ಯಾಚ್ ಮಾಡೋಕ್ಕಾಗೋದಿಲ್ಲ. ಹಾಗೆ ಎನ್ ಆರ್ ಎಮ್ ವರ್ಕ್ಸ್ ಏನಿದೆ ಅದಕ್ಕೆ ಮ್ಯಾಚ್ ಮಾಡೋಕ್ಕೋಗೋದಿಲ್ಲ. ಅದರಿಂದ ತುಂಬ ಸಮಸ್ಯೆ ಆಗುತ್ತೆ. ಆದ್ದರಿಂದ ನಾವು ಒಂದು ಮ್ಯಾನ್ಯುವಲ್ ಆ್ಯಕ್ಷನ್ ಪ್ಲಾನ್ನ ನಾವು ಏನು ಬಜೆಟ್ ಇದೆ ಆ ಬಜೆಟಿಗೆ ತಕ್ಕಂತೆ ಒಂದು ಮ್ಯಾನ್ಯುವಲ್ ಆ್ಯಕ್ಷನ್ ಪ್ಲಾನ್ನ ಪ್ರಿಪೇರ್ ಮಾಡಿಕೊಂಡು ಅದನ್ನು ನಾವು ಆನ್ಲೈನಲ್ಲಿ ಅಳವಡಿಸೋದು ತುಂಬ ಈಸಿಯಾದಾಗಿರುತ್ತೆ. ಇಲ್ಲಾಂದರೆ ಮುಂದೆ ನಾವು ACTION PLAN ಮಾಡುವಾಗ ನಾವು ಅಂದ್ಕೊಂಡಿದ್ದೆ ಒಂದು ಅಮೌಂಟ್ ಇದ್ರಲ್ಲಿ ವೇರಿಯೇಷನ್ ಆಗ್ತಾ ಹೋಗ್ತಾ ಇರುತ್ತೆ. ಅದಕ್ಕೂ ಮುಂಚೆ ಒಂದು ಮ್ಯಾನ್ಯುವಲ್ ಆ್ಯಕ್ಷನ್ ಪ್ಲಾನ್ನ ತಯಾರು ಮಾಡಿಕೊಂಡು ಆ ನಂತರ ನೀವು ಆನ್ಲೈನಲ್ಲಿ ಎಂಟ್ರಿ ಮಾಡೋಕ್ಕೆ ಪ್ರಾರಂಭಿಸ್ಬೋದು ಸ್ನೇಹಿತರೆ. ಮೊದಲಿಗೆ ನಾವು ಈಗಾಗಲೇ PRE MEASUREMENT ಎಲ್ಲ ವರ್ಕು ಮಾಡಿ ಮುಗಿಸಿರ್ತೀವಿ. ಕೆಲವೊಂದು ವರ್ಕ್ಗಳು ಆಗಿಲ್ಲ ಅಂದರೆ ಅದನ್ನು ಪಾರ್ಷಿಯಲಿ ಮೆಜರ್ಮೆಂಟ್ ಮಾಡ್ಕೋಬೋದು. ಅದು ಕೇವಲ ಬರೀ ವರ್ಕ್ ನೇಮ್ ಎಂಟ್ರಿ ಮಾಡಿದ್ರೆ ಸಾಕು, ಮತ್ತು ಕಮ್ಯುನಿಟಿ ಆದರೆ ಅದಕ್ಕೆ ಅಮೌಂಟು ಕೂಡ ಎಂಟ್ರಿ ಮಾಡಬೇಕಾಗುತ್ತೆ. ಈ ರೀತಿ ನಾವು PRE MEASUREMENT ಏನು ಮಾಡ್ಕೋತೀವಿ ಆ ವರ್ಕ್ಸ್ಗಳು ಡೈರೆಕ್ಟು ಪಿ ಡಿ ಒ ಲಾಗಿನ್ನ ಡ್ರಾಪ್ ವರ್ಕ್ ಲಿಸ್ಟಲ್ಲಿ ಶೋ ಆಗ್ತಾ ಇರುತ್ತೆ. ಒಂದು ವೇಳೆ ಅದರಲ್ಲಿ ಏನಾದರೂ ರಾಂಗ್ ಇತ್ತು ಅಂದರೆ, ಉದಾಹರಣೆಗೆ ಆ ಕಾಮಗಾರಿ ನೇಮು ಅಥವಾ ಅದರಲ್ಲಿ ಏನಾದ್ರು ಅಮೌಂಟ್ ಏನಾದರೂ ವ್ಯತ್ಯಾಸ ಇತ್ತು ಅಂದರೆ ಅದನ್ನು ಯಾವ ರೀತಿ ಹಿಂದಕ್ಕೆ ರಿಟರ್ನ್ ಹಾಕ್ಕೊಂಡು ಅದನ್ನು ಸರಿಪಡಿಸ್ಕೋಬೇಕು ಅನ್ನೋದನ್ನು ನಾನೀಗ ತೋರಿಸ್ಕೊಡ್ತೀನಿ. ಮೊದಲಿಗೆ ಡ್ರಾಪ್ ವರ್ಕ್ ಲಿಸ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಓಕೆ, ಈಗ ಯಾವ್ದಾದ್ರು ಒಂದು ವರ್ಕ್ನ ನಾನು ಚೇಂಜ್ ಮಾಡಿ ತೋರಿಸ್ಕೊಡ್ತೀನಿ. ರವಿಕುಮಾರ್ ಖಾಲಿ ನಿವೇಶನ. ಹ್ಞೂ ಓಕೆ, ಇದೇ ವರ್ಕ್ ನಾನೀಗ ರಿಟರ್ನ್ ಮಾಡಿ ತೋರಿಸ್ತೀನಿ. ಓಕೆ, ಮೊದಲು ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಆ ನಂತರ ರೀವೆರಿಫೈ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಅದು ರೀಸನ್ ಕೇಳುತ್ತೆ, ರೀವೆರಿಫೈ ವರ್ಕ್ ಏನಕ್ಕೆ ನೀವು ರೀವೆರಿಫೈ ಮಾಡ್ತಾಯಿದ್ದೀರಾ ಅಂತ ಕೇಳುತ್ತೆ. ನಾನು ಅದನ್ನು ನೇಮ್ ಡೂಪ್ಲಿಕೇಟ್ ಅಂತ ಎಂಟ್ರಿ ಮಾಡ್ಕೋತೀನಿ. ಓಕೆ, ಕನ್ಫರ್ಮ್ ರೀವೆರಿಫೈ ಕೊಟ್ಟಿದ್ದೀನಿ. ಓಕೆ, ಈಗ ವರ್ಕು ಹಿಂದಕ್ಕೆ ರಿಟರ್ನ್ ಹೋಗಿರುತ್ತೆ. ಏನಿರುತ್ತೆ PRE MEASUREMENT ಏನಿರುತ್ತೆ ಆ ಸ್ಟೇಜ್ಗೆ ಫಾರ್ವರ್ಡ್ ಆಗಿರುತ್ತೆ.
ಇವಾಗ ನಾವು ಅದನ್ನು ಇದೇ ಪಿ ಡಿ ಒ ಲಾಗಿನ್ಲೇ PRE MEASUREMENT ಆಪ್ಷನ್ನ ಕ್ಲಿಕ್ ಮಾಡೋ ಮುಖಾಂತರ ಆ ವರ್ಕ್ನ ನಾವು ಮತ್ತೆ ಎಡಿಟ್ ಮಾಡ್ಕೋಬೋದು. ಓಕೆ, PRE MEASUREMENT ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ. ಓಕೆ, ನಾವು ಯಾವ ವರ್ಕ್ನ ನಾವು ರಿಟರ್ನ್ ಮಾಡಿರ್ತೀವಿ ಆ ವರ್ಕು ನಮಗೆ ಹೈಲೈಟಾಗಿ ತೋರಿಸ್ತಾ ಇರುತ್ತೆ. ಇದೇ ವರ್ಕು ನಾವು ರಿಟರ್ನ್ ಹಾಕಿರೋದು ಅನ್ನೋ ಥರ ನಮಗೆ ಶೋ ಆಗಬೇಕು ಅಂದ್ಬಿಟ್ಟು ಹೈಲೈಟಲ್ಲಿ ತೋರಿಸ್ತಾ ಇರ್ತಾರೆ ಅದನ್ನು. ಓಕೆ, ಇದೇ ವರ್ಕು ರಿಟರ್ನ್ ಬಂದಿರೋದು. ನಾನೀಗ ಪಾರ್ಷಿಯಲ್ ಸಬ್ಮಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ. ಓಕೆ, ನೇಮೆಲ್ಲ ಸೇಮ್ ಇದೆ, ಏನು ಚೇಂಜಸ್ ಇಲ್ಲ. ಬಟ್ ನಾನು ನಿಮಗೆ ತೋರ್ಸೋಕ್ಕೋಸ್ಕರ ಇದನ್ನ ಮಾಡ್ತಿರೋದು ಅಷ್ಟೇ. ನಾನೀಗ ಸಬ್ಮಿಟ್ ಕೊಡ್ತೀನಿ. ಒಂದು ವೇಳೆ ಕಮ್ಯುನಿಟಿ ವರ್ಕ್ ಏನಾರು ಆಗಿತ್ತು ಅಂದರೆ ಇಲ್ಲಿ ಅಮೌಂಟ್ ಕಾಲಮು ಕೂಡ ಬರ್ತಿತ್ತು, ಅದರಲ್ಲೂ ಕೂಡ ನೀವು ಏನಾದ್ರು ವೇರಿಯೇಷನ್ ಮಾಡ್ಕೋಬೋದಾಗಿತ್ತು. ಓಕೆ, ನಾನು ಸಬ್ಮಿಟ್ ಕೊಟ್ಟು ಅದನ್ನ ಫಾರ್ವರ್ಡ್ ಮಾಡ್ತಾಯಿದ್ದೀನಿ. ಮತ್ತು ಇದು ಡ್ರಾಪ್ ವರ್ಕ್ ಲಿಸ್ಟ್ಗೆ ಫಾರ್ವರ್ಡ್ ಆಗುತ್ತೆ ಇವಾಗ. ಅಂದರೆ ಏನಾದ್ರು ಚೇಂಜಸ್ ಇದ್ದರೆ ಮಾಡ್ಕೋಬೋದು, ನಾನು ಏನು ಚೇಂಜಸ್ ಇಲ್ಲ ಅಂದ್ರಿಂದ ಅದನ್ನ ಫಾರ್ವರ್ಡ್ ಮಾಡಿದ್ದೀನಿ. ನಂತರ ಡ್ರಾಪ್ ವರ್ಕ್ ಲಿಸ್ಟಲ್ಲಿ ಬಂದು ನಾವು ಯಾವ ವರ್ಕು ನಮಗೆ ನೀಡಿದೆ ಅಷ್ಟು ವರ್ಕ್ನೂ ಕೂಡ ನಾವು ಅಕ್ಸೆಪ್ಟ್ ಆಪ್ಷನಲ್ಲಿ ಕ್ಲಿಕ್ ಮಾಡಿಕೊಂಡು ಅಪ್ರೂವ್ ಮಾಡ್ಕೋಬೇಕಾಗತ್ತೆ. ನನಗೆ ಅಕ್ಸೆಪ್ಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ದೀನಿ. ನಮ್ಮ ಆಕ್ಷನ್ ಪ್ಲಾನ್ಗೆ ಎಷ್ಟು ವರ್ಕ್ ನೀಡಿರುತ್ತೆ ಅಷ್ಟು ಕೂಡ ಫಾರ್ವರ್ಡ್ ಮಾಡ್ಕೋಬೇಕು. ಅದು ನೆಕ್ಸ್ಟ್ ಸ್ಟೇಜ್ಗೆ ಫಾರ್ವರ್ಡ್ ಆಗುತ್ತೆ. ಇಲ್ಲಿ ಏನು ಅಪ್ರೂವ್ ಮಾಡ್ಕೊಂಡ ತಕ್ಷಣ ನೆಕ್ಸ್ಟ್ ಸ್ಟೇಜ್ಗೆ ಆಟೋಮೆಟಿಕ್ ಫಾರ್ವರ್ಡ್ ಆಗುತ್ತೆ. ನೆಕ್ಸ್ಟ್ ಸ್ಟೇಜ್ ಬಂದು ಪ್ರಿಯಾರಿಟಿ ಗ್ರಾಮ ಸಭಾ ವರ್ಕ್ಸ್ ಇದೆ, ಅಲ್ಲಿ ಶೋ ಆಗುತ್ತೆ ಇಲ್ಲಿಂದ ಫಾರ್ವರ್ಡ್ ಮಾಡಿದ್ರೆ. ಓಕೆ, ಈಗ ಫಾರ್ವರ್ಡ್ ಆಗಿದೆ ಅದು ಪ್ರಿಯಾರಿಟಿ ಗ್ರಾಮ ಸಭಾ ವರ್ಕ್ಸ್ಗೆ. ಓಕೆ, ಇದೇ ರೀತಿ ನಂಗೆ ಯಾವ್ಯಾವ್ದು ವರ್ಕ್ ಬೇಕು ACTION PLAN, ನಾನು ಮ್ಯಾನ್ಯುವಲ್ ACTION PLAN ಏನು ಮಾಡ್ಕೊಂಡಿದ್ದೀನೋ ಅಷ್ಟು ವರ್ಕ್ನೂ ಕೂಡ ಅಪ್ರೂವ್ ಮಾಡ್ಕೋತಾ ಹೋಗ್ತೀನಿ. ಈ ರೀತಿ ಫಾರ್ ಅಪ್ರೂವ್ ಮಾಡ್ಕೊಳೋಂಥ ವರ್ಕ್ಸು ಪ್ರಿಯಾರಿಟಿ ಗ್ರಾಮ ಸಭಾ ವರ್ಕ್ಸ್ ಅಂತಿದೆ, ಅಲ್ಲಿ ಶೋ ಆಗುತ್ತೆ. ಅಲ್ಲಿ ನೀವು ಪ್ರತಿಯೊಂದು ವರ್ಕ್ಸ್ಗೂ ಕೂಡ ಪ್ರಿಯಾರಿಟಿ ನಂಬರ್ನ ಸೆಟ್ ಮಾಡಬೇಕಾಗತ್ತೆ. ನಾನೀಗಾಗಲೇ ಆಲ್ರೆಡಿ ಮ್ಯಾನ್ಯುವಲ್ ಆ್ಯಕ್ಷನ್ ಪ್ಲಾನಲ್ಲಿ ಪ್ರತಿಯೊಂದು ವರ್ಕು ಕೂಡ ಒಂದೊಂದು ನಂಬರ್ನ ಪ್ರಿಯಾರಿಟಿ ನಂಬರ್ನ ಸೆಟ್ ಮಾಡ್ಕೊಂಡಿದ್ದೀನಿ. ಅದನ್ನೇ ಕೂಡ ಇಲ್ಲಿಗೂ ಎಂಟ್ರಿ ಮಾಡ್ತೀನಿ. ಇವಾಗ ನಂಗೆ ಯಾವ ವರ್ಕ್ ಬೇಕೋ ಮೊದಲಿಗೆ ಆ ವರ್ಕ್ನ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಓಕೆ, ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಅದನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ನಂತರ ಎಡಿಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡು ನಾನು ಏನು ನಂಬರ್ ಕೊಟ್ಟಿದ್ದೀನಿ ಆ ನಂಬರ್ನ ಇಲ್ಲೂ ಕೂಡ ಎಂಟ್ರಿ ಮಾಡ್ತೀನಿ. ಸೇಮ್ ನಂಬರ್ ಇರುತ್ತೆ. ಮ್ಯಾನ್ಯುವಲ್ಲಿ ನಾನು ಈ ವರ್ಕ್ಗೆ ಸಿಕ್ಸ್ ಅಂತ ಕೊಟ್ಟಿದ್ದೀನಿ, ಅಂದರೆ ಒಂದರಿಂದ ಸ್ಟಾರ್ಟ್ ಆಗುತ್ತೆ. ಒಂದರಿಂದ ಹಂಡ್ರೆಡ್ವರೆಗೂ ನಾವು ಕೊಟ್ಕೋಬೋದು, ಹಂಡ್ರೆಡ್ ದಾಟೂ ಕೊಡ್ಬೋದು, ಸಮಸ್ಯೆ ಇಲ್ಲ.
ಓಕೆ, ಈ ವರ್ಕ್ದು ಸಿಕ್ಸ್ ಪ್ರಿಯಾರಿಟಿಲಿರೋದ್ರಿಂದ ನಾನು ಸಿಕ್ಸ್ ಅಂತ ಎಂಟ್ರಿ ಮಾಡಿ ಸೇವ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ. Action plan work priority update successfully ಅಂತ ಬಂದಿದೆ ಇವಾಗ. ಓಕೆ, ನಂತರ ನಾನು ಇದನ್ನು ಅಕ್ಸೆಪ್ಟ್ ಮಾಡ್ತಾಯಿದ್ದೀನಿ. ಅಕ್ಸೆಪ್ಟ್ ಮಾಡಿದ ನಂತರ ಇದು ನೆಕ್ಸ್ಟ್ ಸ್ಟೇಜ್ಗೆ ಫಾರ್ವರ್ಡ್ ಆಗುತ್ತೆ ಆಟೋಮೆಟಿಕಲಿ. ಓಕೆ, ಇದನ್ನು ಅಷ್ಟೇ, ನನಗೆ ಯಾವ್ಯಾವ್ದು ವರ್ಕ್ಸು ನಾನು ಅಲ್ಲಿ ಅಪ್ರೂವ್ ಮಾಡ್ಕೊಂಡಿದ್ದೀನಿ ಅಷ್ಟು ವರ್ಕೂ ಕೂಡ ಪ್ರಿಯಾರಿಟಿ ನಂಬರ್ನ ಕೊಟ್ಕೊಂಡು ಸೇವ್ ಮಾಡ್ಕೋತಾ ಹೋಗ್ತೀನಿ. ಹಾಗೆ ನಾವು ನಮಗೆ ಲೈನ್ ಡಿಪಾರ್ಟ್ಮೆಂಟ್ಸಿಂದ ಏನು ವರ್ಕ್ ಬಂದಿರುತ್ತೆ ಅದನ್ನು ಕೂಡ ವರ್ಕ್ ಲಿಸ್ಟನ್ನು ಅಪ್ರೂವ್ ಮಾಡ್ಕೊಂಡಿದ್ದೀನಿ, ಅದಕ್ಕೂ ಕೂಡ ನಾನು ಪ್ರಿಯಾರಿಟಿ ನಂಬರ್ನ ಸೆಟ್ ಮಾಡ್ತಾಯಿದ್ದೀನಿ. ಅಂದರೆ ಮೊದಲಿಗೆ ನಮ್ಮ GRAMA PANCHATATH ವರ್ಕಲ್ಲಿ ಏನು ಬರುತ್ತೆ ಅಷ್ಟು ವರ್ಕ್ಗೆ ಪ್ರಿಯಾರಿಟಿ ಸೆಟ್ ಮಾಡಿದ ನಂತರ ಕೊನೆಯಲ್ಲಿ ಇದನ್ನು ನಾನು ಲೈನ್ ಡಿಪಾರ್ಟ್ಮೆಂಟ್ಸ್ಗೆ ಕೂಡ ಪ್ರಿಯಾರಿಟಿ ನಂಬರ್ನ ಸೆಟ್ ಮಾಡಿ ಅದನ್ನು ಕೂಡ ಅಪ್ರೂವ್ ಮಾಡ್ಕೋತಾ ಇದ್ದೀನಿ. ಓಕೆ, ಟೋಟಲ್ ಸೆವೆನ್ ವರ್ಕ್ಸ್ ಇತ್ತು, ಅಷ್ಟನ್ನು ಕೂಡ ನಾನು ಒಂದೇ ಸರಿ ಅಕ್ಸೆಪ್ಟ್ ಮಾಡ್ತಾಯಿದ್ದೀನಿ. ಓಕೆ, ಅಷ್ಟು ವರ್ಕು ಕೂಡ ನೆಕ್ಸ್ಟ್ ಸ್ಟೇಜ್ಗೆ ಫಾರ್ವರ್ಡ್ ಆಗಿದೆ ಇವಾಗ. ಓಕೆ, ಇದಾದ ನಂತರ ನಾವು ಒಂದ್ಸಲಿ ನಾವು ಏನೀಗ ಪ್ರಿಯಾರಿಟಿ ನಂಬರ್ ಕೊಟ್ಟವಲ್ಲ ಅದನ್ನು ಒಂದ್ಸಲಿ ಚೆಕ್ ಮಾಡ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ಸೆಲ್ಫ್ ಆಫ್ ವರ್ಕ್ಸ್ ಅನ್ನೋ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿಕೊಂಡು ಅದನ್ನು ಒಂದ್ಸಲ ನಾನು ಚೆಕ್ ಮಾಡ್ಕೋತೀನಿ. ಓಕೆ, ನಾವೇನಲ್ಲಿ ಪ್ರಿಯಾರಿಟಿ ನಂಬರ್ ಕೊಟ್ವಿ ಅಷ್ಟು ಕೂಡ ಇಲ್ಲಿ ಶೋ ಆಗ್ತಾ ಇರುತ್ತೆ, ಪ್ರಿಯಾರಿಟಿ ನಂಬರು ಕೂಡ ಶೋ ಆಗುತ್ತೆ. ಅದನ್ನು ಒಂದ್ಸಲಿ ನಾವು ಚೆಕ್ ಮಾಡ್ಕೋಬೇಕಾಗತ್ತೆ. ಓಕೆ, ಪ್ರಿಯಾರಿಟಿ ನಂಬರ್ ಎಲ್ಲ ಅಲ್ಲಿ ಶೋ ಆಗ್ತಾಯಿದೆ, ಮೇಲೆ ಕೆಳಗೆ ಇರುತ್ತೆ, ಬಟ್ ಎಲ್ಲ ನಂಬರು ಏನು ನಾವು ಸೀರಿಯಲ್ ನಂಬರ್ ಕರೆಕ್ಟಾಗಿ ಕೊಟ್ಟಿದ್ದರೆ ಅದು ಶೋ ಆಗೇ ಆಗುತ್ತೆ. ಓಕೆ, ಎಲ್ಲ ಸರಿ ಇದೆ. ಇವಾಗ ನಾನು ನೆಕ್ಸ್ಟ್ ಸ್ಟೇಜ್ಗೆ ಹೋಗ್ತಾ ಇದ್ದೀನಿ. ನೆಕ್ಸ್ಟು ಫೈನಲ್ ಸ್ಟೇಜ್ ಇದು ಆ್ಯಕ್ಷನ್ ಪ್ಲಾನಲ್ಲಿ ಪ್ರಿಪೇರಿಂಗ್ ACTION PLAN ಅಂತ ಇದು ಆಪ್ಷನ್. ನಾವೇನು ಇಲ್ಲಿವರೆಗೆ ಈಗ ವರ್ಕ್ಲಿ ಡ್ರಾಫ್ಟ್ ವರ್ಕ್ ಲಿಸ್ಟೆಲ್ಲ ಅದನ್ನ ಅಪ್ರೂವ್ ಮಾಡಿಕೊಂಡು ನೆಕ್ಸ್ಟು ಪ್ರಿಯಾರಿಟಿ ಗ್ರಾಮ ಸಭಾ ಬಂದ ಪ್ರಿಯಾರಿಟಿ ನಂಬರ್ ಏನು ಕೊಟ್ವಿ ಅದು ಕೂಡ ಈಗ ಪ್ರಿಪೇರಿಂಗ್ ಆ್ಯಕ್ಷನ್ ಪ್ಲಾನ್ಗೆ ಕ್ಯಾಟಗರಿ ವೈಸ್ ಬಂದಿರುತ್ತೆ ಇಲ್ಲಿಗೆ. ಓಕೆ, ಇಲ್ಲಿ ಶೋ ಆಗ್ತಾಯಿದೆ ಇಲ್ಲಿ. ಈಗ ರೋಡ್ಸೇ ನಾವು ಒಟ್ಟು ರೋಡ್ಸ್ ಎಷ್ಟು ತಗೊಂಡಿದ್ವಿ ಅಷ್ಟು ಕೂಡ ಒಂದು ಕ್ಯಾಟಗರಿಲಿ ಒಂದು ಕಡೆ ಶೋ ಆಗ್ತಾ ಇರುತ್ತೆ ನಂಬರ್ಸು. ಹಾಗೆ ಡ್ರೈನೇಜು ಮತ್ತು ನಾವು ಕೃಷಿ ಹೊಂಡಗಳು ಏನು ತಗೊಂಡಿದ್ದೀವಿ ಎಲ್ಲ ಕೂಡ ಆ ಸಬ್ ಸಪ್ರೇಟಾಗಿ ಆ ಕ್ಯಾಟಗರಿ ವೈಸಲ್ಲಿ ಶೋ ಆಗ್ತಾ ಇರುತ್ತೆ.
ಈಗ total works come from priority, ನಾವು ಪ್ರಿಯಾರಿಟಿ ವೈಸ್ ಪ್ರಕಾರ ಯಾವ ವರ್ಕ್ ಎಷ್ಟೆಷ್ಟು ಪ್ರಿಯಾರಿಟಿ ಕೊಟ್ಟಿದ್ದೀವಿ ಅದ್ರ ಪ್ರಕಾರನೇ ಲಿಸ್ಟಲ್ಲಿ ಶೋ ಆಗ್ತಾಯಿದೆ ಅದು. ಉದಾಹರಣೆಗೆ ಈಗ ಅಗ್ರಿಕಲ್ಚರ್ ಲ್ಯಾಂಡ್ ಡೆವಲಪ್ಮೆಂಟ್ ಆಪ್ಷನಲ್ಲಿ ಫೀಲ್ಡ್ ಬಂಡ್ಸಲ್ಲಿ ನಾನು ಹನ್ನೊಂದು ವರ್ಕ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಹನ್ನೊಂದಕ್ಕೂ ಪ್ರಿಯಾರಿಟಿ ಲಿಸ್ಟು ಪ್ರಕಾರ ಅದಕ್ಕೆ ಒಂದೊಂದು ನಂಬರ್ ಕೊಟ್ಟಿದ್ದೀನಿ, ಅದಷ್ಟು ಶೋ ಆಗ್ತಾಯಿದೆ. ಈಗ ನಂಬರ್ ಆಫ್ ಸೆಲೆಕ್ಟೆಡ್ ವರ್ಕ್ಸ್ ಆಪ್ಷನಲ್ಲಿ ನಾವು ಈ ಹನ್ನೊಂದರಲ್ಲಿ ನಾವು ಎಷ್ಟು ವರ್ಕ್ನ ನಾವೀಗ ಆಕ್ಷನ್ ಪ್ಲಾನ್ಗೆ ಯೂಸ್ ಮಾಡ್ಕೋತೀವಿ ಅನ್ನೋದನ್ನು ನಾವು ಎಂಟ್ರಿ ಮಾಡಬೇಕಾಗತ್ತೆ. ನಾವು ಹನ್ನೊಂದಕ್ಕೆ ಹನ್ನೊಂದು ಬೇಕಾದ್ರೂ ನಾವು ಸೆಲೆಕ್ಟ್ ಮಾಡ್ಕೋಬೋದು, ಇಲ್ಲ ಬೇಡ ಒಂದು ಐದು ಆರು ಸೆಲೆಕ್ಟ್ ಮಾಡ್ಕೋತೀವಿ ಅಂದರೆ ಅದನ್ನು ಮಾಡ್ಬೋದು. ಬಟ್ ಅದು ನಮಗೆ ಬಿಟ್ಟಿರುತ್ತೆ, ಅದು ACTION PLAN ಏನು ನಾವು ಪ್ಲ್ಯಾನ್ ಮಾಡ್ಕೊಂಡಿರ್ತೀವಿ ಅದ್ರ ಪ್ರಕಾರ ಅದನ್ನು ಮಾಡಬೇಕಾಗುತ್ತೆ. ಓಕೆ, ನಾನೀಗ ಒಂದೊಂದಾಗಿ ನಾನು ಏನು ನನ್ನ ಪ್ಲ್ಯಾನ್ ಪ್ರಕಾರ ಏನಿದೆ ಅದ್ರ ಪ್ರಕಾರ ನಾನು ಎಂಟ್ರಿ ಮಾಡ್ಕೋತಾ ಹೋಗ್ತೀನಿ. ಓಕೆ, ಪ್ರತಿಯೊಂದು ನಂಬರ್ಸ್ನ ಎಂಟ್ರಿ ಮಾಡಿದ ನಂತರ ಪಕ್ಕದಲ್ಲಿ ಸೇವ್ ಆಪ್ಷನ್ ಏನಿದೆ ಅದನ್ನು ಕ್ಲಿಕ್ ಮಾಡಿ ಅದನ್ನು ಅಪ್ಡೇಟ್ ಮಾಡಬೇಕಾಗತ್ತೆ. ನಾವು ಒಂದ್ಸಲ ಅಪ್ಡೇಟ್ ಮಾಡಿದ ನಂತರ ಅಲ್ಲಿ ಮೇಲ್ಗಡೆ ಏನಿದೆ ಅದು ಆಕ್ಷನ್ ಪ್ರಿಪೇರ್ ಲಿಸ್ಟು ಅಲ್ಲಿ ಪ್ರತಿಯೊಂದು ಅಮೌಂಟು ಪರ್ಸೆಂಟೇಜ್ ಎಲ್ಲ ಶೋ ಆಗ್ತಾ ಇರುತ್ತೆ. ಓಕೆ, ರೋಡ್ ಈಗ ನಾವು ರೋಡ್ ಮಾತ್ರ ಫಾರ್ವರ್ಡ್ ಮಾಡೋದ್ರಿಂದ ಈಗ ಎಂಟೈರ್ ಹಂಡ್ರೆಡ್ ಪರ್ಸೆಂಟ್ ತೋರಿಸ್ತಾ ಇದೆ. ಅಂದರೆ ನಾವು ಯಾವ ಕ್ಯಾಟಗರಿನ ಫಾರ್ವರ್ಡ್ ಮಾಡಿದಾಗ ಅದು ಎನ್ ಆರ್ ಎಮ್ಗೆ ಹೋಗುತ್ತೋ, ಇಲ್ಲ ಎನ್ ಆರ್ ಎಮ್ಮಲ್ಲಿ ಅಗ್ರಿ ಆ್ಯಂಡ್ ಅಲೈಡ್ಗೆ ಹೋಗುತ್ತೋ, ರೋಡ್ಸ್ಗೆ ಹೋಗುತ್ತೋ, ಇಲ್ಲ ಅದರ್ ವರ್ಕ್ಸ್ಗೆ ಹೋಗುತ್ತೋ ಅಂತ ಶೋ ಆಗ್ತಾ ಇರುತ್ತೆ. ನಾವು ಅಲ್ಲೇ ವೆರಿಫೈ ಮಾಡ್ಕೋಬೋದು. ಓಕೆ, ನಾನು ಪ್ರತಿಯೊಂದು ವರ್ಕ್ನೂ ಕೂಡ ಈಗ ಸೇವ್ ಮಾಡ್ತಾಯಿದ್ದೀನಿ. ಆ್ಯಕ್ಷನ್ ಪ್ಲಾನ್ಗೆ ಏನು ಅಮೌಂಟ್ ಬೇಕು ಅಷ್ಟು ಬಜೆಟ್ಗೆ ನಾನು ಫಾರ್ವರ್ಡ್ ಮಾಡ್ಕೋತಾ ಇದ್ದೀನಿ ಇವಾಗ. ಓಕೆ, ನಾನೇನೀಗ ಬದುಗಳನ್ನೇನು ಎಂಟ್ರಿ ಮಾಡಿದೆ ಅದು ಅಗ್ರಿ ಆ್ಯಂಡ್ ಅಲೈಡಲ್ಲಿ ತೋರಿಸ್ತಾ ಇದೆ. ಓಕೆ, ಈ ರೀತಿ ಒಂದೊಂದನ್ನು ನಾವು ನೋಡಿ ಅದನ್ನು ಫಾರ್ವರ್ಡ್ ಮಾಡಬೇಕಾಗತ್ತೆ. ಇಲ್ಲಾಂದರೆ ಅಮೌಂಟ್ ವ್ಯತ್ಯಾಸ ಆಗುತ್ತೆ, ACTION PLAN ಫಾರ್ವರ್ಡ್ ಆಗೋದಿಲ್ಲ, ಅದಕ್ಕೋಸ್ಕರ. ಹಾಗೆ ಸ್ನೇಹಿತರ, ಮೇಲ್ಗಡೆ ವ್ಯೂ ಅಂತ ಒಂದು ಅಷ್ಟೇ ಕಾಣ್ತಾ ಇದೆ. ನೀವು ಯಾವಾಗ ಅಮೌಂಟ್ ನಿಯರೆಸ್ಟಾಗಿ ಆ್ಯಕ್ಷನ್ ಪ್ಲಾನ್ಗೆ ಹತ್ತತ್ರ ಹೋಗ್ತಿರೋ ಆವಾಗ ಪಕ್ಕದಲ್ಲಿ ಸೈನ್ ಡಿ ಎಸ್ ಸಿ ಅಂತ ಆಪ್ಷನ್ ಆಟೋಮೆಟಿಕ್ಕಾಗಿ ಓಪನ್ ಆಗುತ್ತೆ. ನೀವು ತಪ್ಪು ಮಾಡಿದ್ರೆ ಅದು ಆಟೋ ಓಪನ್ ಆಗೋದಿಲ್ಲ, ಅದು ಕರೆಕ್ಟಾಗಿದ್ದರೆ ಮಾತ್ರ ಅದು ACTION PLAN ಓಪನ್ ಆಗುತ್ತೆ. ನಾನೀಗೆಲ್ಲ ಸೇವ್ ಮಾಡಿದ ನಂತರ ಅದು ಆಪ್ಷನ್ ಶೋ ಆಗಿ ತೋರಿಸ್ತೀನಿ. ಈಗ ಸದ್ಯಕ್ಕೆ ಅದು ವ್ಯೂ ಮಾತ್ರ ತೋರಿಸ್ತಾ ಇದೆ, ಆ ಸೈನ್ ಡಿ ಎಸ್ ಸಿ option ಇನ್ನೂ ಶೋ ಆಗ್ತಾಯಿಲ್ಲ.
ಹ್ಞೂ ಓಕೆ ಸ್ನೇಹಿತರೆ, ನಾನು ಬಜೆಟ್ ಹತ್ತತ್ರ ಏನು ಬಂದೆ ನಾನು ACTION PLAN ಅಪ್ರೂವ್ಗೆ ಅಮೌಂಟ್ ಏನಿದೆ ಅದಕ್ಕೆ ಮಾಡಿದ ತಕ್ಷಣ ಇಲ್ಲಿ sign D S C option open ಆಗ್ತಾಯಿದೆ. ಓಕೆ, ನಾವು ಅದನ್ನು ನೋಡ್ಬೋದು. ಹಾಗೆ ಪಕ್ಕದಲ್ಲಿ ಕೂಡ ವ್ಯೂ ಆಪ್ಷನ್ ಇದೆ. ನಾವೀಗ ಏನೇನು ವರ್ಕ್ನ ಫಾರ್ವರ್ಡ್ ಮಾಡಿದ್ದೀವಿ, ಇಲ್ಲಿ ನಂಬರ್ಸ್ ಮಾತ್ರ ಇದೆ. ಆ ವ್ಯೂವಲ್ಲಿ ಹೋಗ್ಬಿಟ್ಟು ನಾವು ಬೇಕಾದರೆ ಯಾವ್ಯಾವ ವರ್ಕ್ಸು ಅಂತ ವರ್ಕ್ ನೇಮ್ ಸಮೇತ ನೋಡ್ಬೋದು. Okay, sign D S C next. ಸದ್ಯಕ್ಕೆ ವ್ಯೂ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ಅದನ್ನು ಒಂದ್ಸಲ ಚೆಕ್ ಮಾಡ್ಕೊಬೋಣ. ಓಕೆ, ನಾನೇನೀಗ ಎಪ್ಪತ್ತೊಂಬತ್ತು ಲಕ್ಷಕ್ಕೆ ಅಮೌಂಟ್ನ ACTION PLAN ಏನು ಮಾಡಿದ್ದೀನಿ, ಅಷ್ಟು ವರ್ಕ್ ಏನೇನು ವರ್ಕ್ ನಾನು ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ ಅನ್ನೋದು ವರ್ಕ್ ಸಮೇತ ಅಲ್ಲಿ ಶೋ ಆಗುತ್ತೆ. ಚೆಕ್ ಮಾಡ್ಕೋಬೋದು ಒಂದು ಸರಿ. ಓಕೆ, ಈಗ ನಾನು sign D S C option ಮೇಲೆ ಕ್ಲಿಕ್ ಮಾಡಿ ಅದನ್ನು ACTION PLAN ಏನಿದೆ ಅದನ್ನು ಅಪ್ರೂವ್ ಮಾಡ್ತೀನಿ ಇವಾಗ. Okay, sign D S C option ಮೇಲೆ ಕ್ಲಿಕ್ ಮಾಡಿದ ನಂತರ ನಿಮ್ಮ ಗ್ರಾಮ ಪಂಚಾಯತಿಯ ಪಿ ಡಿ ಒ ನೇಮ್ ಮತ್ತು ಡೆಸಿಗ್ನೇಷನ್ ಶೋ ಆಗುತ್ತೆ. ಒಂದ್ಸಲ ಕನ್ಫರ್ಮ್ ಮಾಡ್ಕೊಳ್ಳಿ. ಆಮೇಲೆ ಕನ್ಫರ್ಮ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಂತರ ಪಿ ಡಿ ಅವರ ರಿಜಿಸ್ಟರ್ಡ್ ಮೊಬೈಲ್ಗೆ ಒಂದು ಒ ಟಿ ಪಿ ಹೋಗುತ್ತೆ. So sign D S C ಅಂದ ತಕ್ಷಣ ನಾವೇನಿಲ್ಲ ಅವ್ರದ್ದನ್ನು DIGITAL ಸಿಗ್ನೇಚರನ್ನು ಹಾಕಿ ಅಪ್ರೂವ್ ಮಾಡೋ ಅವಶ್ಯಕತೆ ಇಲ್ಲ. ಜಸ್ಟ್ ಒ ಟಿ ಪಿಲೇ ಇದು ಅಪ್ರೂವ್ ಆಗುತ್ತೆ. ಓಕೆ, ಒ ಟಿ ಪಿ ನಂಬರ್ನ ಎಂಟ್ರಿ ಮಾಡಿದ ತಕ್ಷಣ ಏನು ನಾವು ಕೆಳಗಡೆ ಕೆಟಗರಿ ವೈಸ್ ಇತ್ತು ಅದು ಒಂದು ಸರಿಗೆ ಎರಡು ಮೂರು ಕೆಟಗರಿ ಅಂತೆ ಫಾರ್ವರ್ಡ್ ಆಗುತ್ತಾ ಹೋಗುತ್ತೆ. ಅದು ಟಿ ಪಿ ಲಾಗಿನೂ ಫಾರ್ವರ್ಡ್ ಆಗ್ತಾ ಇರುತ್ತೆ. ಓಕೆ, ಇನ್ನೂ ತುಂಬ ಉಳ್ಕೊಂಡಿದೆ. ಮತ್ತೆ ನಾನು sign D S C option ಮೇಲೆ ಕ್ಲಿಕ್ ಮಾಡಿ ಕನ್ಫರ್ಮ್ ಕೊಡ್ತಾ ಇದ್ದೀನಿ. ಮತ್ತೆ ಫಾರ್ವರ್ಡ್ ಆಗುತ್ತೆ. ಓಕೆ, ಇನ್ನೂ ಸ್ವಲ್ಪ ಇದೆ. ನಾನು ಮತ್ತೆ sign D S C option ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ. ಒ ಟಿ ಪಿ ಸೆಂಡ್ ಆಗುತ್ತೆ. ಓಕೆ, ಮತ್ತೆ ಒ ಟಿ ಪಿ ಎಂಟ್ರಿ ಮಾಡಿದ ನಂತರ ಮತ್ತೆ ಇನ್ನೇನಿದೆ ಅಷ್ಟು ವರ್ಕು ಕೂಡ ಫಾರ್ವರ್ಡ್ ಆಗುತ್ತೆ. ಓಕೆ, ಇನ್ನೊಂದೆರಡು ವರ್ಕ್ ಉಳ್ಕೊಳ್ಳೋದ್ರಿಂದ ನಾನು ಮತ್ತೆ sign D S C option ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ. ಮತ್ತೆ ಒ ಟಿ ಪಿ ಕೇಳುತ್ತೆ.
ಓಕೆ, ಈಗ ಆಲ್ಮೋಸ್ಟ್ ನಾನು ಏನು ACTION PLAN ಏನು ಬಜೆಟ್ ಇಟ್ಟಿದ್ದೆ ಅಷ್ಟು ಅಮೌಂಟು ಕೂಡ ಆ ಟಿ ಪಿ ಲಾಗಿನ್ಗೆ ಫಾರ್ವರ್ಡ್ ಆಗಿದೆ. ಓಕೆ, ಇವಾಗ ನಾವು ಅದನ್ನು ಫಾರ್ವರ್ಡ್ ವರ್ಕ್ ಲಿಸ್ಟ್ ನೋಡ್ಕೋಬೋದು. ಟಿ ಪಿ ಜೆಡ್ ಪಿಗೆ ಏನು ಫಾರ್ವರ್ಡ್ ಆಗಿದೆ ಅದನ್ನು ಕೂಡ ನಾವು ನೋಡ್ಕೋಬೋದು. ಒಂದು ಸರಿ ಇದನ್ನು ಬೇಕಾದ್ರೆ ನಾವು ಪ್ರಿಂಟೌಟ್ ತೆಗೆದಿಟ್ಕೋಬೋದು. ಓಕೆ, ಅಲ್ಲಿ ಪ್ರಿವ್ಯೂ ಕೂಡ ಇದೆ ಮತ್ತು ಹಿಸ್ಟ್ರಿ ಕೂಡ ಇದೆ. ಎಲ್ಲನೂ ಕೂಡ ನಾವು ಕ್ಲಿಕ್ ಮಾಡಿ ಒಂದ್ಸರಿ ಚೆಕ್ ಮಾಡ್ಕೋಬೋದು. ಬೇಕಾದರೆ ಏನು ಫಾರ್ವರ್ಡ್ ಮಾಡಿದ್ದೀವಿ ನಾವು ಅಂದ್ಬಿಟ್ಟು ಚೆಕ್ ಮಾಡ್ಬೋದು.